ಕಲಘಟಗಿ ತಾಲೂಕಿನ ದೇವಿಕೊಪ್ಪ ಗ್ರಾಮದಲ್ಲಿ ಶ್ರೀ ಗ್ರಾಮದೇವತೆಯ ದ್ವಿತೀಯ ಜಾತ್ರಾ ಮಹೋತ್ಸವ ಜನವರಿ ಮೂವತ್ತರಿಂದ ಫೆಬ್ರವರಿ ಏಳರವರೆಗೆ ಒಂಬತ್ತು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯಲಿದೆ. ಜಾತ್ರಾ ಪೂರ್ವ ಸಂಪ್ರದಾಯವಾಗಿ ಡಿಸೆಂಬರ್ ಇಪ್ಪತ್ನಾಲ್ಕು, ಮೂವತ್ತೊಂದು, ಜನವರಿ ಏಳು, ಹದಿನಾಲ್ಕು, ಇಪ್ಪತ್ತೊಂದರಂದು ಮನೆ ಮತ್ತು ಗ್ರಾಮದಿಂದ ಹೊರ ಬೇಡಿಕೆ ಆಚರಣೆ ಹಾಗೂ ಭಕ್ತರು ಬೆಳಗ್ಗೆ ಮನೆ ಮುಂದೆ ಸ್ವಚ್ಛತೆ ಮಾಡಿ ಭೋಜನವನ್ನ ಹೊಲ ಅಥವಾ ಊರ ಹೊರಗಡೆ ಸೇವಿಸಿ ಸಂಜೆ ನಾಲ್ಕು ಗಂಟೆಯ ನಂತರ ಮನೆಗೆ ಮರಳುವ ಸಂಪ್ರದಾಯ. ಮುಖ್ಯ ಕಾರ್ಯಕ್ರಮಗಳು: ಜನವರಿ ಮೂವತ್ತು ಬ್ರಾಹ್ಮ ಮುಹೂರ್ತದಲ್ಲಿ ಹೋಮ, ಹವನ, ದೇವಿಯರ ಪ್ರಾಣ ಪ್ರತಿಷ್ಠಾಪನೆ, ಮೆರವಣಿಗೆ, ಭಂಡಾರ ಹೊನ್ನಾಟ. ಪ್ರತಿದಿನ ಸಂಜೆ ಪೂಜೆ, ಪುರಾಣ ಪ್ರವಚನ, ಧಾರ್ಮಿಕ ಸಭೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜಾನಪದ ಗೀತೆ, ಭಕ್ತಿಗೀತೆ, ಡೊಳ್ಳಿನ ಪದ, ಸೋಬಾನ ಪದ, ಶಾಲಾ ಮಕ್ಕಳ ಕಾರ್ಯಕ್ರಮಗಳು. ಜಾತ್ರಾ ಮಹೋತ್ಸವ ಯಶಸ್ವಿಗೆ ಗ್ರಾಮದ ಮತ್ತು ಸುತ್ತಮುತ್ತಲಿನ ಭಕ್ತರು, ರಾಮಲಿಂಗೇಶ್ವರ ಮಠದ ಹಠಯೋಗಿ ಶ್ರೀ ಶ್ರವಣಾನಂದ ಸ್ವಾಮಿಗಳು, ಸಂಗಯ್ಯ ಸ್ವಾಮಿ ಹಿರೇಮಠ ಟ್ರಸ್ಟ್ ಹಾಗೂ ಜಾತ್ರಾ ಸಮಿತಿಯವರು ಶ್ರಮಿಸುತ್ತಿದ್ದಾರೆ.
ಗಂಡ ಹೆಂಡತಿ ಇಬ್ಬರು ಎಲ್ಲೋ ಪ್ರೋಗ್ರಾ ಕಾರ್ಯಕ್ರಮಕ್ಕೆ ಹೊಂಟಿದ್ರು, ಸಣ್ಣ ಮಗು ಇತ್ತು.